ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನು ಎದುರಿಸುತ್ತಿರುವಂತಹ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಬಂಧಿಸಬೇಕು ಅಂತ ಅಂದ್ಬಿಟ್ಟು ಏನು ಹಾಸನ ಜಿಲ್ಲಾದ್ಯಂತ ಹಾಸನ ಹೋರಾಟದ ನಡೆಗೆ ಹಾಸನದ ಕಡೆಗೆ ಅಂತ ಅಂದ್ಬಿಟ್ಟು ಕರೆ ಕೊಟ್ಟಿದ್ರು. ಎಲ್ಲಾ ಭಾಗದಿಂದನೂ ಕೂಡ ಪ್ರಗತಿಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ಹಾಸನ ಜಿಲ್ಲೆಯಲ್ಲಿ ಸೇರ್ಕೊಂಡಿದ್ದಾರೆ. ಈ ಪ್ರಜ್ವಲ್ ರೇವಣ್ಣವನ್ನು ಕೂಡಲೇ ಬಂಧಿಸಬೇಕು ಅನ್ನೋ ಒಂದು ದೊಡ್ಡ ಮಟ್ಟದಲ್ಲಿ ಹಾಸನ ಚಲೋ ಅನ್ನು ಆಯೋಜಿಸಿಕೊಂಡಿದ್ದಾರೆ. ಇವತ್ತು ನಾವು ಹೇಮಾವತಿ ಸ್ಟ್ಯಾಚ್ಯೂ ಹತ್ರ ಇದೀವಿ. ರಾಜ್ಯಾದ್ಯಂತ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಏನು ಹಲವು ಸಂಘಟನೆ ಮುಖಂಡರುಗಳ ಹತ್ರ ನಾವು ಇವತ್ತಿನ ದಿನ ಏನು ನಡೀತಾ ಇದೆ ಹೋರಾಟದ ಬಗ್ಗೆ ಕುರಿತು ಮತ್ತು ಈ ಚಳುವಳಿಯನ್ನು ಉದ್ದೇಶಿಸುವಾಗಿ ಯಾವ ರೀತಿ ಅವರ ಬೇಡಿಕೆಗಳಿದ್ದಾವೆ ಅಂತ ಅಂದ್ಬಿಟ್ಟು ಈ ಸಂಘಟನೆಯ ಮುಖಂಡರಾಗಿರ್ಬೋದು, ಚಳವಳಿಯ ಮುಖಂಡರಾಗಿರತ್ತೆ ನಾವು ನೇರವಾಗಿನೇ ಕೇಳೋಣ ಬನ್ನಿ.
ಒಂದು ಹಾಸನಾಂಬ ಜಾತ್ರೆಗೆ ಜನ ನೆರೆದ್ರೆ ಅದಕ್ಕಿಂತ ಹೆಚ್ಚು ಪ್ರಜ್ವಲ್ ರೇವಣ್ಣನ ಕುಕೃತ್ಯವನ್ನು ಖಂಡಿಸಲಿಕ್ಕೆ ಜನ ನೆರೆದಿದ್ದಾರೆ. ನಿಮ್ಮ ಊರೊಳಗ ವರ್ಷಕ್ಕೆ ಹಾಸನಾಂಬನ ಜಾತ್ರೆ ಆಗ್ತಿರ್ಬೋದು, ಇವತ್ತು ಎರಡು ಜಾತ್ರೆ ಅವ. ಈ ಜಾತ್ರೆ ಗೌಡರ ಕುಟುಂಬದ ಪಾಳೆಗಾರಿ ದರ್ಪವನ್ನು ಮುರಿಲಿಕ್ಕೆ ಸೇರಿರ್ತಕ್ಕಂಥ ಜಾತ್ರೆ ಇದು. ಇಲ್ಲಿ ಅಸಂಖ್ಯಾತ ಮಹಿಳೆಯರು. ಇವತ್ತು ನಮ್ಮಲ್ಲಿ ಒಂದು ತತ್ವಪದ ಇದೆ, ಎಂಥ ಕಳ್ಳನವ ಈ ದೇವೇಗೌಡರ ಕುಟುಂಬ, ಎಂಥ ಕಳ್ಳರವ್ವ ಅಂತ. ಅಂಥ ಘಟನೆ ಇಲ್ಲಿ ಘಟಿಸಬಾರದ ಘಟನೆ ನಡೆದಿದೆ. ಸ್ವಯಂ ಪ್ರೇರಿತರಾಗಿ ಇಲ್ಲಿ ಮಹಿಳೆಯರು ಬಂದು ಸೇರಿದ್ದಾರೆ. 100ಕ್ಕೂ ಹೆಚ್ಚು ಸಂಘಟನೆಯಿಂದ ಮಹಿಳೆಯರು ಬಂದಿದ್ದಾರೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಮಹಿಳೆಯರು ಬಂದಿದ್ದಾರೆ. ಯಾತಕ್ಕಾಗಿ ಬಂದಿದ್ದಾರೆ? ಅವರೆಲ್ಲರೂ ಇಲ್ಲಿ ಪಿಕ್ನಿಕ್ ಮಾಡ್ಲಿಕ್ಕೆ ಬಂದಿದ್ದಾರಾ ಅಥವಾ ಅವರೆಲ್ಲರೂ ಇಲ್ಲಿ ಮದುವೆಗೆ ಬಂದಿದ್ದಾರೆ? ಈ ಗೌಡರ ದರ್ಪ ಇದೆಯಲ್ಲ, ಅಪ್ಪ, ಮಗ, ಮೊಮ್ಮಗ, ಮರಿಮೊಮ್ಮಗ, ಸೊಸೆ, ಕುಟುಂಬ ರಾಜಕಾರಣ. ಇಡೀ ಭಾರತದಲ್ಲಿ ಎಲ್ಲೂ ಇಷ್ಟು ವ್ಯಾಪಕವಾದ ಕುಟುಂಬ ರಾಜಕಾರಣ ಕಾಣ ಸಿಗ್ಲಿಕ್ಕಿಲ್ಲ. ಈ ನೆಲದ ಜನ ನಿಮ್ಮನ್ನ ಪ್ರಧಾನಮಂತ್ರಿ ಮಾಡಿದ್ರು, ಮುಖ್ಯಮಂತ್ರಿ ಮಾಡಿದ್ರು, MP ಮಾಡಿದ್ರು, MLA ಮಾಡಿದ್ರು, MLC ಮಾಡಿದ್ರು, ತಾಲೂಕಾ ಪಂಚಾಯತಿಗೆ ಆರಿಸಿದ್ರು, ಜಿಲ್ಲಾ ಪಂಚಾಯತಿಗೆ ಆರಿಸಿದ್ರು. ಆ ಜನರಿಗೆ ಏನ್ ಕೊಟ್ರಿ ನೀವು ಗೌಡ್ರೆ? ಓಡ್ ಹೋಗಿ ಒಂದು ತಿಂಗಳಾದ ನಂತರ ಮೊಮ್ಮಗನಿಗೆ ಪತ್ರ ಬರೆಯುವ ನಾಟಕ ಮಾಡ್ತೀರಾ ನೀವು? ಓಡೋಗೋದ್ಕಿಂತ ಮುಂಚೆ ನಿಮ್ಮ ಮೊಮ್ಮಗನಿಗೆ ಹೋಗು, ಸರೆಂಡರ್ ಆಗು, ತಪ್ಪಪ್ಕೊ ಅಂತ ಹೇಳಲಿಕ್ಕೆ ಏನಾಯ್ತು ನಿಮಗೆ? ಏನಾಯ್ತು ನಿಮಗೆ? ತಿಂಗಳಾನ್ಗಟ್ಲೆ ಮುಗಿದ ನಂತರ, ಜನರ ಒತ್ತಡ ಜಾಸ್ತಿ ಆದ ನಂತರ, ಇನ್ನೇನು ಅನಿವಾರ್ಯತೆ ಅನ್ನುವಾಗ ಪತ್ರ ಬರೆದು ನೀವು ಮೊಮ್ಮಗನನ್ನ ಬಾ ಅಂಥೇಳಿ ಅವನು ಹೇಳ್ತಾನೆ ದರ್ಪದಿಂದ, ಬರ್ತೇನೆ, SIT ಎದುರು ನಿಂದಿರ್ತೇನೆ ಅಂದ್ರೆ ನೀನು ಮಹಾರಾಜ ಬರ್ತೀ, ನಾವು ನಿನಗೆ ರತ್ನಗಂಬಳಿ ಹಾಸಿ ಕರಿಬೇಕಾ? ಏನು ನಿಮ್ಮ ದರ್ಪ?
ಏನು ನಿಮ್ಮ ಸೊಕ್ಕು, ಅದಕ್ಕೊಂದು ಮಿತಿ ಅನ್ನೋದು ಇರಬೇಕಲ್ಲ.
ಹಲವಾರು ಸುಮಾರು 200ಕ್ಕೂ ಹೆಚ್ಚು ಸಂಘಟನೆಗಳು ಇವತ್ತು ಹಾಸನಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಹಾಸನದಲ್ಲಿ ನಡೀತಾ ಇರ್ತಕ್ಕಂಥ ಪಾಳ್ಯಗಾರಿ ಮೌಲ್ಯಗಳು ಏನಿದೆಯೋ, ದರ್ಪ ದಬ್ಬಾಳಿಕೆಗಳಿಂದ ನೂರಾರು ಹೆಣ್ಣು ಮಕ್ಕಳು ತೊಂದರೆಗೊಳಗಾಗಿದ್ದಾರೆ. ನಾವು ಸಂತ್ರಸ್ತ ಹೆಣ್ಣು ಮಕ್ಕಳು ಅಂತ ಹೇಳಲ್ಲ, ತೊಂದರೆಗೆ ಒಳಗಾದಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಅವ್ರ ಸುರಕ್ಷತೆ ಸಿಗಬೇಕು, ಮತ್ತು ಅವ್ರ ರಕ್ಷಣೆ ಸಿಗಬೇಕು ಅಂತೇಳಿ ಇವತ್ತು ನಾವು ಹಾಸನ ಚಲೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಪ್ರಮುಖವಾಗಿ ಇವತ್ತು ರೇವಣ್ಣ ಇರ್ಬೋದು, ಪ್ರಜ್ವಲ್ ರೇವಣ್ಣನ ಬೆಂಬಲಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರನೂ ನಿಂತಿದೆ ಅನ್ನುವಂಥದ್ದನ್ನ ಈಗಾಗಲೇ ಒಂದು ತಿಂಗಳ ನಂತರದಲ್ಲಿ ಒಂದೂವರೆ ತಿಂಗಳು ಆಗ್ತಾ ಇದ್ರು ಅವ್ರನ್ನ ವಾಪಸ್ ಕರ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಅವರು Prajwal Revanna ಮಾನ ಮರ್ಯಾದೆ ಬಿಟ್ಟು, ನಾನು ಈ ಘಟನೆಗಳು ನಡ್ಲಿಕ್ಕೆ ಮುಂಚಿತವಾಗಿ ನಾವು ಈಗಾಗಲೇ ವಿದೇಶಕ್ಕೆ ಬಂದಿದೆ, ನಾನು ಇದಾಗ್ಲಿ ಗೊತ್ತಾಗಿದೆ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ದೇವೇಗೌಡರು ಮಾತಾಡ್ತಾರೆ, ನಾನು ಆತ್ಮಸಾಕ್ಷಿ, ನನ್ನ ಮೇಲೆ ಆತ್ಮಸಾಕ್ಷಿಯನ್ನ ನಂಬುವಂತ ಕೆಲಸ ಮಾಡ್ತೀನಿ, ಮತ್ತೆ ಅದ್ರ ಜೊತೆಗೆ ನಾ ದೇವರ ಹೆಸರಿನಲ್ಲಿ ಇವತ್ತು ದೇವ್ರು ನಂಬಬೇಕು, ಆತ್ಮಸಾಕ್ಷಿ ನಂಬಬೇಕು ಅನ್ನುವಂಥ ತಪ್ಪಿಸ್ಕೊಳ್ತಕ್ಕಂಥ ನಾಟಕಗಳನ್ನ ಆಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಡೀ ಕರ್ನಾಟಕ ಜನತೆಗೆ ಯಾರು ನಾಟಕ ಮಾಡ್ತಾ ಇದ್ದಾರೆ, ಯಾರು ತನ್ನ ಮೊಮ್ಮಗನನ್ನ ಏನು ಅವ್ರನ್ನ ರಕ್ಷಣೆ ಕೊಡ್ಲಿಕ್ಕೆ, ಸುರಕ್ಷತೆ ಕೊಡ್ಲಿಕ್ಕೆ, ಈ ಪ್ರಕರಣದಿಂದ ಅವರನ್ನ ಏನು ಯಾವ ರೀತಿಯಾದಂಥ ನುಣ್ಸ್ಕೊಳ್ಳಿಕ್ಕೆ ಯಾವೆಲ್ಲ ರೀತಿಯಾದಂಥ ಪ್ರಯತ್ನಗಳನ್ನ ಮಾಡ್ಲಿಕ್ಕೆ ಅವರು ನಿರಂತರವಾಗಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ಇವತ್ತು ಹಾಸನಕ್ಕೆ ಎಲ್ಲ ಜಿಲ್ಲೆಗಳಿಂದನೂ ಬೇರೆ ಬೇರೆ ಅಂದರೆ ಕರ್ನಾಟಕದಾದ್ಯಂತ ಮತ್ತು ಬೇರೆ ಬೇರೆ ಇದ್ರ ಕಡೆಯಿಂದನೂ ಜನರು ಇವತ್ತು ಹಾಸನದ ಹೋರಾಟನ ಬೆಂಬಲಿಸಿ ಬರ್ತಾ ಇದ್ದಾರೆ. ಇವತ್ತು ನಾವು ಕೂಡ ಹಾಸನದ ಹೋರಾಟನ ಬೆಂಬಲಿಸಿ ಬಂದಿದ್ವಿ. ಒಂದೇ ಒಂದು ಕಾರಣ, ಈ ಒಂದು ಅತ್ಯಾಚಾರ ಕೊಲೆಗಳು ನಡೀತಿರೋದನ್ನ ಫಸ್ಟು ಇಲ್ಲಿಗೆ ನಿಲ್ಲಿಸಬೇಕು ಅಂತಂದೇಳಿ. ಅದು ಇವತ್ತು ಅಧಿಕಾರ ಹಣ ಇದೆ ಅನ್ನೋ ಒಂದು ದೌಲತ್ತು ಇವತ್ತು Prajwal Revanna ಅವರು ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಇದು ಎಲೆಕ್ಷನ್ಗಿಂತ ಮುಂಚೆನೂ ಇವ್ರದ್ದು ಇದೆಲ್ಲ ಗೊತ್ತಿದೆ ಅಂತ ಗೊತ್ತಿದ್ದಾಗನೂ ಕೂಡ ಇವತ್ತು ಅದಕ್ಕೆ BJP ಸರ್ಕಾರ ಮತ್ತು JDS ಸರ್ಕಾರ ಅವ್ರಿಗೆ ಬೆಂಬಲ ನಿಂತು, ಅದು ಇಲ್ಲಿ ಹಾಸನದಲ್ಲಿ ಅವ್ರಿಗೆ ಓಟು ಕೇಳಲಿಕ್ಕೆ ಬಂದಂಥ BJP ಸರ್ಕಾರ ಕೂಡ ಇದಕ್ಕೆ ಸಪೋರ್ಟ್ ಮಾಡಿದೆ. ಹಾಗಾಗಿ ಇದು ಖಂಡನೀಯ. ಈ ಥರ ನಡೀತಿರೋಂಥದ್ದನ್ನ ವಿರೋಧಿಸ್ಬೇಕಾಗಿತ್ತು, ಪಕ್ಷಗಳು ಮಹಿಳೆಯರ ಪರವಾಗಿ ನಿಲ್ಬೇಕಾಗಿತ್ತು. ಬೇಟಿ ಬಚಾವೋ ಬೇಟಿ ಬಡಾವೋ ಅಂತ ಹೇಳ್ತಿರೋಂಥ BJP ಸರ್ಕಾರ ಇವತ್ತು ಮಹಿಳೆಯರ ಪರವಾಗಿ, ಈ ಸಂತ್ರಸ್ತರ ಪರವಾಗಿ ಒಂದು ಹೇಳಿಕೆನೂ ಕೂಡ ಕೊಟ್ಟಿಲ್ಲ. ನಾವಿದ್ದೀವಿ ನಿಮ್ಮ ಜೊತೆಲಿ, ನೀವು ಧೈರ್ಯವಾಗಿರಿ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಮಾತಾಡಿಲ್ಲ. JDSನವರು ಮಾತಾಡಿಲ್ಲ. ಹಾಗಾಗಿ ಇದು ಖಂಡನೀಯ ಅಂತಾನೆ ಹೇಳ್ತಿದ್ವಿ. ಈ Prajwal Revanna ಈ ಕೂಡಲೇ ತಕ್ಷಣದಲ್ಲಿ ಎಲ್ಲಿದ್ರು ಕೂಡ ಅರೆಸ್ಟ್ ಮಾಡಬೇಕು. ಅವರು ನಾಳೆ ಬಂದು ಸರೆಂಡರ್ ಆಗ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಈ 4 ದಿವಸ ಹಿಂದೆ ಅವರು ಬರ್ತೀನಿ ಅಂತ ಹೇಳಿ ಏರ್ಪೋರ್ಟಲ್ಲೆಲ್ಲ ತುಂಬ ಜನ ಪೊಲೀಸರು ಕಾದಿದ್ದಾರೆ. ಅವ್ರು ಹೇಳ್ತಿರೋದೆಲ್ಲ ಟೈಮ್ ವೇಸ್ಟ್ ಮಾಡ್ತಿರೋದು, ಸರ್ಕಾರ ಗಮನ ಆ ಕಡೆ ಈ ಕಡೆ ಮಾಡ್ತಿರೋಂಥದ್ದು. ಸರ್ಕಾರದ ಟೈಮನ್ನ ಫಸ್ಟು ಮುಖ್ಯವಾಗಿ ಅವ್ರು ವೇಸ್ಟ್ ಮಾಡ್ತಾ ಇದ್ದಾರೆ ಅವರ ವೈಯಕ್ತಿಕ ಕಾರಣಕ್ಕೆ. ಈ ಥರ ಮಾಡಬಾರ್ದು, ಕರೆಕ್ಟಾಗಿ ಬಂದು ಅವ್ರು ಸರೆಂಡರ್ ಆಗೋಕೆ, ಇಲ್ಲಾಂದ್ರೆ ಸರ್ಕಾರ ಇದನ್ನ ಮುಂದೆ ನಿಂತ್ಕೊಂಡು ಅವ್ರು ಎಲ್ಲಿದ್ದಾರೆ ಏನು ಅನ್ನೋದು ಈಗ ವಿಡಿಯೋ ಎಲ್ಲ ಬಿಟ್ಟಿದ್ದಾರೆ, ಈ ವಿಡಿಯೋದಲ್ಲಿ ಕಳಿಸಿದಾರೆ ಅವರು, ನಾವು ಹಿಂಗೆ ಸರೆಂಡರ್ ಆಗ್ತೀನಿ ಅನ್ನೋದು. ಇದನ್ನ ಪತ್ತೆ ಹಚ್ಚಬೇಕು, ಸರ್ಕಾರ ಪತ್ತೆ ಹಚ್ಚಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಕಾನೂನುಬದ್ಧವಾಗಿ ಅವ್ರಿಗೆ ಶಿಕ್ಷೆಗಳನ್ನ ಕೊಡಬೇಕು ಅಂತಂದೇಳಿ ನಾವು ಬೇಡ್ಕೊಳ್ತೀವಿ.
ನಮ್ಮ ಹಕ್ಕೊತ್ತಾಯ ಏನಂತ ಅಂದರೆ Prajwal Revanna ಅವ್ರನ್ನ ಇಡೀ ಒಂದು ಪಕ್ಷದಿಂದ ವಜಾ ಮಾಡಬೇಕು. ಮತ್ತು ಅವ್ರು ಅಕಸ್ಮಾತ್ ಈಗ ಜೂನ್ 4ಕ್ಕೆ ಚುನಾವಣೆ ಫಲಿತಾಂಶ ಇದೆ. ಆ ಫಲಿತಾಂಶದಲ್ಲಿ ಅವ್ರೇನಾದರೂ ಗೆದ್ದರೆ ಅವರನ್ನ ಆ ಒಂದು MP ಪದವಿಯಿಂದ ಅಮಾನತು ಮಾಡಬೇಕು. ಅದಷ್ಟೇ ಅಲ್ಲದೆ ಇವತ್ತು ಸಂತ್ರಸ್ತೆಯರಿಗೆ ಏನು ಧೈರ್ಯ ನೀಡುವಂಥ ಕೆಲಸನ ಸರ್ಕಾರ ಮಾಡಬೇಕಾಗಿದೆ. ಅದರಲ್ಲಿ ಸರ್ಕಾರ ಎಡವುತ್ತಾ ಇದೆ. ಅದನ್ನು ಸರ್ಕಾರ ಖುದ್ದು ತಲೆ ಹಾಕಿ ಅವರೇ ಮಾಡಬೇಕು. ಮತ್ತು ಇನ್ನೊಂದೇನು ಅಂತ ಅಂದರೆ, ಸರ್ಕಾರದಿಂದ ವಿಡಿಯೋ ಏನು ಹರಿದಾಡ್ತಾ ಇದೆ, ಆ ವಿಡಿಯೋಗಳನ್ನೆಲ್ಲವನ್ನು ಕೂಡ ರದ್ದು ಮಾಡಬೇಕು ಸೈಬರ್ ಇದರಿಂದ ಅಂತ ನಮ್ಮ ಒಂದು ಹಕ್ಕೊತ್ತಾಯನ ನಾವು ಇವತ್ತು ಮುಂದಿಡಲಿಕ್ಕೆ ಬಂದಿದ್ದೀವಿ ಸ್ನೇಹಿತರೆ.
ಇಡೀ ಜಗತ್ತಿನಲ್ಲೇ ನಾವು ಕೇಳದೆ ಇರುವಂತಹ ಪ್ರಕರಣ, ವಿಕೃತ ಲೈಂಗಿಕ ಸಮೂಹ ಲೈಂಗಿಕ ವಿಕೃತ ಪ್ರಕರಣ ಇದು. ಸೊ ಇದನ್ನ ನಾವು Prajwal Revanna ಅವ್ರನ್ನ ಬಂಧಿಸಲೇಬೇಕು. ಮತ್ತೆ SIT ಕಾಲಮಿತಿಯೊಳಗೆ ತನ್ನ ಕಾರ್ಯವನ್ನ ನಿರ್ವಹಿಸಿ ಯಾರ್ಯಾರು ಈ ಪ್ರಕರಣ ಲೈಂಗಿಕ ಹಗರಣ ಪ್ರಕರಣಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಎಲ್ರಿಗೂ ಶಿಕ್ಷೆ ಆಗ್ಬೇಕು, ಕಾನೂನು ಪ್ರಕಾರ ಆ ಕ್ರಮವನ್ನ ಕೈಗೊಳ್ಬೇಕು ಅಂತ ಹೇಳಿ. ಮತ್ತೆ ಎಲ್ಲ ಸಾಹಿತಿ, ಕಲಾವಿದರು, ಪ್ರಗತಿಪರರು, ಎಲ್ಲ ಸಂಘಟನೆಗಳ ಎಲ್ಲರೂ ಕೂಡ ಇಡೀ ಕರ್ನಾಟಕದಿಂದ ಇಲ್ಲಿ ಇವತ್ತು ಬಂದಿದ್ದೇವೆ. ಜೊತೆಗೆ ಸಂತ್ರಸ್ತೆಯರಿಗೆ, ಮಹಿಳೆಯರ ಪರವಾಗಿ ನಾವು ರಾಜಕೀಯ ಹಿತಾಸಕ್ತಿ ಇಟ್ಕೊಂಡು ಅನೇಕರು ವಿವಿಧ ಆಯಾಮಗಳಲ್ಲಿ ಇದನ್ನ ಮಾತಾಡ್ತಾ ಇದ್ದಾರೆ, ವಿವಿಧ ಬಣ್ಣಗಳನ್ನ ಹಚ್ತಾ ಇದ್ದಾರೆ ಈ ಪ್ರಕರಣಕ್ಕೆ. ಆದ್ರೆ ನಿಜವಾಗ್ಲೂ ಇದು ಸಂತ್ರಸ್ತೆಯರು ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ, ಯಾರ ಮೇಲೆ ಯಾರು ತೊಂದರೆಯನ್ನು ಅನುಭವಿಸ್ತಿದ್ದಾರೆ, ಅವರು ಅವರ ಮಹಿಳೆಯರು ಮತ್ತೆ ಅವರ ಕುಟುಂಬದವರು ಅನುಭವಿಸ್ತಾ ಇರುವಂತಹ ನೋವು, ತಲ್ಲಣ, ಸಂಕಟ ಇವು ಯಾರಿಗೂ ಅರಿವಾಗ್ತಾ ಇಲ್ಲ. ಸೊ ಅವ್ರಿಗೆ ನಾವು ಸಾಂತ್ವನ ಹೇಳೋದಕ್ಕೆ ಮತ್ತೆ ಅವ್ರ ಜೊತೆಗೆ ನಾವೆಲ್ಲ ಇದ್ದೀವಿ, ನೀವು ಯಾವುದಕ್ಕೂ ಎದೆಗುಂದಬೇಡಿ, ಧೈರ್ಯವಾಗಿ ನೀವು ದೂರನ್ನ ಕೊಡೋದಕ್ಕೆ ಬರೋದಾಗ್ಲಿ, ಮತ್ತೆ ನಿಮ್ಮ ಏನೆಲ್ಲ ನಿಮ್ಮ ಮೇಲೆ ನಡೆದಿರುವಂತಹ ಇದು ಅನ್ಯಾಯವನ್ನ, ದೌರ್ಜನ್ಯವನ್ನ ನೀವು ಬಹಿರಂಗವಾಗಿ SIT ಮುಂದೆ ಹೇಳ್ಕೊಳ್ಳಿ, ಮತ್ತೆ ಜನರ ಮುಂದೆ ಹೇಳ್ಕೊಳ್ಳಿ. ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ನಿಮ್ಗೆ ನ್ಯಾಯ ದೊರಕಿಸ್ಕೊಡುವಲ್ಲಿ ಕೊಡುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳಿ ಅವ್ರಿಗೊಂದು ಭರವಸೆಯನ್ನು ಕೊಡೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ.
ಮತ್ತು ಇನ್ನು ಮುಂದೆ ಈ ಥರ ಅನ್ಯಾಯ ಯಾವ ಮಹಿಳೆಗೂ ಎಲ್ಲೂ ಆಗಬಾರ್ದು, ಅದನ್ನ ನಾವು ಅಪೇಕ್ಷಿಸ್ತೀವಿ. ಯಾಕೆಂದರೆ ಎಲ್ಲ ಬಡ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಬರ್ತಾರೆ. ಆದರೆ ಈಗ ಮಾಡಿರೋದು ತುಂಬ ದುರಂತದ ವಿಚಾರ. ಅವ್ರನ್ನ ಬಂಧಿಸಿ ಎಲ್ಲ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು. ಇನ್ನು ಮುಂದೆ ಯಾವ ಜಿಲ್ಲೆಯಲ್ಲೂ ಈಗ ಆಗಿರೋಂತಹ ಅನಾಹುತ ಇನ್ನೆಲ್ಲೂ ಆಗಬಾರ್ದು ಅನ್ನೋದನ್ನ ನಾನು ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.